Audio Jungle.
ಇದು ನಾನು ಹಾಲು ಯಾವಾಗಲೂ ಡೈಲಿ ಕಾಯಿಸ್ತೀನಲ್ಲ, ಸೊ ಕೆನೆ ತೆಗೆದು ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದನ್ನು ಈಗ ನಾವು ಬೆಣ್ಣೆ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ತಗೊಂಡು, ಆ ಮಿಕ್ಸಿ ಜಾರ್ ಹೇಗಿರಬೇಕಂತಂದರೆ ಯಾವಾಗಲೂ ನೀವು ಮಸಾಲೆ ಎಲ್ಲ ಕಡಿತೀರಲ್ಲ, ಸೊ ಅದು ಆಗಿರಬಾರ್ದು. ಬೇರೆ ಥರದ್ದು, ಅಂದರೆ ಅಕ್ಕಿ ಎಲ್ಲ ರುಬ್ಕೋತೀರಲ್ಲ ಆ ಥರದ್ದು ಮಿಕ್ಸಿ ಜಾರ್ ತಗೊಳ್ಳಿ. ನೋಡಿ, ಬೆಣ್ಣೆ ಈ ರೀತಿ ಐಸ್ ಕ್ರೀಮ್ ಥರ ಆಗಿದೆ. ಸೊ ಇದನ್ನು ನೀವು ಒಂದು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇದನ್ನು ಕೈಯಲ್ಲಿ ಕೂಡ ತಿರುಗಿಸ್ಕೋಬೋದು. ನಾನು ಮಿಕ್ಸಿನಲ್ಲಿ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಸುಮ್ಮನೆ ಡೈಲಿ ಹಾಲು ಹೆಂಗೋ ಕಾಯಿಸ್ತೀವಲ್ಲ, ಸೊ ತುಂಬ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿಬಿಟ್ಟು ಸೊ ಈ ರೀತಿಯಾಗಿ ಮಾಡ್ಕೋಬೇಕು. ನೋಡಿ, ಇದರಿಂದ ಎಷ್ಟು ಬೆಣ್ಣೆ ಆಗುತ್ತೆ ಅಂದರೆ ಬೆಣ್ಣೆನೂ ಆಗುತ್ತೆ, ಹಾಗೆಯೇ ತುಪ್ಪನೂ ಆಗುತ್ತೆ. ನಾವು ಸುಮ್ಮನೆ ಔಟ್ಸೈಡು ತುಪ್ಪ ಒಂದು ಕೆ ಜಿ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋ ಬದಲು ಅದೇ ಮನೆಯಲ್ಲಿನೇ ಹಾಲು ಹೆಂಗೋ ತರ್ತೀವಲ್ಲ, ಸೊ ಹಾಗೇ ಮಾಡ್ಕೋಬೋದು. ನೋಡಿ, ಇಷ್ಟ ಆಗಿದೆ. ಹಾಗೆ ನಾನು ಇದಕ್ಕೆ ನೀರು ಸೇರಿಸ್ಕೊತಾ ಇದ್ದೀನಿ. ಈ ನೀರು ಬಂದುಬಿಟ್ಟು ನಾನು ಫ್ರೀಜರಲ್ಲಿ ಇಟ್ಟಿದ್ದೆ ಸ್ವಲ್ಪ ಟೈಮು. ಸೊ ತುಂಬ ತಣ್ಣಗಿದೆ ನೀರು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆ ಥರ ತಣ್ಣಗಿರೋ ನೀರು ಸೇರಿಸ್ಕೊಂಡ್ರೆ ಬೆಣ್ಣೆ ಚೆನ್ನಾಗಿ ಸಪ್ರೇಟ್ ಆಗುತ್ತೆ ಅಂತ ಹೇಳಿ. ನೀವು ಬೇಕಿದ್ದರೆ ಐಸ್ ಕ್ಯೂಬ್ಸ್ ಸಹ ಯೂಸ್ ಮಾಡಿಕೊಂಡು ಈ ಥರ ಇಟ್ಕೋಬೋದು. ಮತ್ತು ಇದನ್ನು ಕ್ಲೋಸ್ ಮಾಡಿಬಿಟ್ಟು ಸೊ ಮಿಕ್ಸಿ ಜಾರಲ್ಲಿ ಹಾಕಿ ಕ್ಲೋಸ್ ಮಾಡಿ. ಮಿಕ್ಸಿಯಲ್ಲಿ ಕೆಲವೊಂದು ಮಿಕ್ಸಿ ತುಂಬ ಹೀಟ್ ಆಗುತ್ತಲ್ವ, ಸೊ ಆ ರೀತಿ ಎಲ್ಲ ಹೀಟ್ ಆಗ್ದಂಗೆ ಒಂದು ಸ್ವಲ್ಪ ಟೈಮ್ ಸ್ವಲ್ಪ ಟೈಮ್ ಆನ್ ಆಫ್ ಮಾಡಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಬಂದಿದೆ. ಸೊ ಇದನ್ನು ಇನ್ನೂ ಸ್ವಲ್ಪ ಹೊತ್ತು ಮಾಡ್ಕೊಳ್ಳೋಣ. ನೀಟಾಗಿ ಅದು ಸಪ್ರೇಟ್ ಆಗುತ್ತೆ. ಈ ಹಾಲು ಹಾಲು ಥರ ಇದೆಯಲ್ಲ, ಮಜ್ಜಿಗೆ ಥರ, ಅದು ಮತ್ತು ಬೆಣ್ಣೆ ಎರಡೂ ಸಪ್ರೇಟ್ ಆಗಬೇಕು. ನೋಡಿ, ಈ ರೀತಿಯಾಗಿ ಬಂದಿದೆ. ಸೊ ನೋಡ್ಬೋದು, ಈ ರೀತಿಯಾಗಿ ಬಂದಿದೆ. ಇದನ್ನು ಈಗ ನಾವು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ನೀರಿಟ್ಕೊಂಡು ಇದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಆವಾಗ ಬೆಣ್ಣೆ ಮತ್ತು ಅದು ಮಜ್ಜಿಗೆ ಥರ ಇದೆ ಅಲ್ವಾ, ಅದು ಸಪ್ರೇಟ್ ಆಗುತ್ತೆ. ಈ ಬೆಣ್ಣೆನ ನಾವು ಒಂದು ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕು, ಒಂದೆರಡು ಮೂರು ಸರಿ. ಯಾಕಂತಂದರೆ ನಾವು ಸ್ಟೋರ್ ಮಾಡಿ ಇಟ್ಟಿರ್ತೀವಲ್ಲ ಕೆನೆ, ಸೊ ಹಾಗಾಗಿ ನಾನು ಇದು ಒನ್ ಮಂತಿಂದು ಸ್ಟೋರ್ ಮಾಡಿಟ್ಟಿರೋದು. ನಾನು ತುಂಬ ತೆಗಿಯೋಕ್ಕೆ ಹೋಗ್ತಾ ಇರಲಿಲ್ಲ. ಡೈಲಿ ಕಾಯಿಸ್ತೀನಿ ಹಾಲು, ಬಟ್ ಒಂದು ಒಂದು ದಿನ ಹಾಗೇ ಬಿಟ್ಬಿಡ್ತಿದ್ದೆ ಕೆನೆ ತೆಗ್ದಂಗೆ ತೆಗೀದಂಗೆ. ಸೊ ಹಾಗಾಗಿ ಸ್ವಲ್ಪ ಕಡಿಮೆನೇ ಆಗಿದೆ. ನೀವು ಬೇಕಿದ್ದರೆ ಪ್ಯಾಕೆಟ್ ಹಾಲಿಂದ ಕೂಡ ಮಾಡ್ಕೋಬೋದು. ಇದು ಬಂದು ನಾನು ಮನೆಯಿಂದ ನನಗೆ ಹಾಲು ಕಳಿಸ್ತಾರೆ ಡೈಲಿ, ಸೊ ಹಾಗಾಗಿ ಆ ಹಾಲಿಂದ ನಾನು ಇದನ್ನು ಮಾಡ್ಕೊಂಡಿರೋದು. ನೀವು ಪಾಕೆಟ್ ಹಾಲಿಂದ ಕೂಡ ಈ ಈ ರೀತಿಯಾಗಿ ಮಾಡ್ಕೋಬೋದು. ಬಟ್ ಹಳ್ಳಿಯಲ್ಲಿ ಅದು ಪ್ಯೂರ್ ಇರುತ್ತಲ್ವ ಹಾಲು, ಸೊ ಹಾಗಾಗಿ ಕೆನೆಯೂ ದಪ್ಪ ಬರುತ್ತೆ, ಆಮೇಲೆ ಟೇಸ್ಟೂ ಚೆನ್ನಾಗಿರುತ್ತೆ, ಪ್ಯೂರ್ ಅಂತಲೂ ಹೇಳ್ ಹೇಳ್ಬೋದು. ಸೊ ಪಾಕೆಟ್ ಹಾಲಿಗೆ ಕಂಪೇರ್ ಮಾಡಿದ್ರೆ ಇದು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಈಗ ಮಾಡ್ಕೊಳ್ಳಿ. ನೋಡಿ, ಎಷ್ಟೊಂದು ಬೆಣ್ಣೆ ಬಂದಿದೆ ನೋಡ್ಬೋದು ನೀವು. ಇದನ್ನು ನೀರೆಲ್ಲನೂ ಇದು ಬಿಸಾಕ್ಬಿಟ್ಟು ನೆಕ್ಸ್ಟು ಈ ನೀರೆಲ್ಲ ತುಂಬ ಅಂದರೆ ಮಜ್ಜಿಗೆ ಥರ ಇರೋದೆಲ್ಲ ಹೋಗ್ಬಿಟ್ಟು ಚೆನ್ನಾಗಿ ತಿಳಿಯಾಗಿ ವಾಟ್ರ್ ಥರ ಬರಬೇಕು, ಅಲ್ಲಿವರೆಗೂ ವಾಶ್ ಮಾಡ್ಕೊಂಬರೋಣ. ನೋಡಿ, ನಾನು ಮಜ್ಜಿಗೆ ಥರ ಅಂದರೆ ಮಜ್ಜಿಗೆ ಥರ ಇತ್ತಲ್ಲ ಅದೆಲ್ಲ ವಾಟ್ರೆಲ್ಲನೂ ಈ ರೀತಿ ಪ್ಲೈನಾಗಿ ನೀರಾಗೋವರೆಗೂ ವಾಶ್ ಮಾಡಿಕೊಂಡೆ. ಒಂದು ಮೂರ್ನಾಲ್ಕು ಸರಿ ಆದರೂ ವಾಶ್ ಮಾಡ್ಕೋಬೇಕು. ಸೊ ಆವಾಗ ಹೀಗಿರುತ್ತೆ, ಸ್ಮೆಲ್ ಬರದೆ ತುಂಬ ದಿನ ಸ್ಟೋರ್ ಮಾಡ್ಬೋದು. ಹಾಗಾಗಿ ಈಗ ನೋಡಿ, ಇಷ್ಟು ಬೆಣ್ಣೆ ಆಗಿದೆ, ಇಷ್ಟು ಬೆಣ್ಣೆ ಆಗಿದೆ. ಸೊ ಇದನ್ನು ಬೇಕಾದರೆ ನೀವು ತುಪ್ಪನೂ ಮಾಡ್ಕೋಬೋದು, ಇಲ್ಲ ಬೆಣ್ಣೆ ಬೇಕು ಅಂತ ಹೇಳಿದ್ರೆ ನೀವು ಹೀಗೇ ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಸೊ ಬೆಣ್ಣೆ ಥರನೂ ನೀವು ಯೂಸ್ ಮಾಡ್ಕೋಬೋದು. ಸೊ ನಾನು ಸ್ವಲ್ಪ ಬೆಣ್ಣೆನ ತೆಗ್ದಿಡ್ತೀನಿ, ಯಾಕಂತಂದರೆ ಏನಾದರೂ ದೋಸೆ ಬೇಕಾದರೆ ಒಗ್ಗರಣೆಗೆ ಎಲ್ಲನೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಸ್ವಲ್ಪ ಇನ್ನು ಸ್ವಲ್ಪನ ಕಾಯಿಸೋಣ ಅಂತ ಹೇಳಿಬಿಟ್ಟು ತುಪ್ಪ ಬೇಕಲ್ವ, ಸೊ ಹಾಗಾಗಿ ನೋಡಿ, ಒಂದು ಸ್ವಲ್ಪ ಬೆಣ್ಣೆನ ನಾನು ತೆಗೆದಿಟ್ಕೊಂಡಿದ್ದೀನಿ. ಯಾಕಂತಂದರೆ ಏನಾದರೂ ಬ್ರೆಡ್ಗಾಗಿರ್ಬೋದು, ಇಲ್ಲ ಅಂತಂದರೆ ಬೆಣ್ಣೆ ದೋಸೆ ಮಾಡೋಕ್ಕಾಗಿರ್ಬೋದು, ಸೊ ಚೆನ್ನಾಗಿರತ್ತೆ ಅಂತ ಹೇಳಿ ಸ್ವಲ್ಪ ಬೆಣ್ಣೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ತುಪ್ಪ ಮಾಡೋಕ್ಕೆ ಇಷ್ಟು ಬೆಣ್ಣೆನ ತೆಗೆದಿಟ್ಟಿದ್ದೀನಿ. ಸೊ ಇದನ್ನು ಈಗ ತುಪ್ಪ ಮಾಡೋಣ. ಸೊ ಇವತ್ತು ಬೆಣ್ಣೆ ಮಾಡೋ ಪ್ರೊಸೆಸ್ಸು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you for watching.
Audio Jungle.